C M D C M ಎಲ್ಲೋ ಒಂದ್ ಕಡೆ ಹಳೆ ಮೈಸೂರು ಭಾಗದಲ್ಲಿ ವರ್ಚಸ್ ಕಳೆದುಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನು ಬರುತ್ತೆ.
ಇಲ್ಲ, ನಮ್ಮಲ್ಲಿ ಬೇರೆ ಬೇರೆ ನಾವು ಕಾ ನಮ್ಮ ಕ್ಯಾಲ್ಕುಲೇಷನ್ಸು ಬೇರೆ ಬೇರೆ ರೀತಿಯಲ್ಲಿ ನಾವು ಅಂದಾಜು ಮಾಡಿದ್ದು, ಅದು ಒಂದಿಷ್ಟು ಏರುಪೇರಾಗಿದೆ. ಪರ್ಸೆಂಟೇಜ್ ನೋಡಿದರೆ ಒಂದಿಷ್ಟು ಏರುಪೇರಾಗಿದೆ. ನಮಗೆ ಇನ್ನೂ ನಾಲ್ಕು ಸೀಟು ಸ್ವಲ್ಪ ಪ್ರ ಶ್ರಮ ಹಾಕಿದರೆ ಇನ್ನೊಂದು ನಾಲ್ಕು ಸೀಟು ಖಂಡಿತವಾಗಿ ಬರ್ತಾಯಿತ್ತು. ಯಾಕೆಂದರೆ ಅವರು ಐವತ್ತು ಸಾವಿರದ ಒಳಗಡೆ ಯಾರು ಗೆದ್ದಿದ್ದಾರೆ ಅಥವಾ ಸೋತಿದ್ದಾರೆ ಅವರು ಗೆದ್ದಿಯುವಂಥ ಚಾನ್ಸಸ್ ಇತ್ತು. ಇನ್ನೊಂದಿಷ್ಟು ಶ್ರಮ ಹಾಕಿದರೆ ಅದು ಆಗಲಿಲ್ಲ.
ಸರ್, ತುಮಕೂರಲ್ಲಿ ಯಾಕೆ ಹಿನ್ನಡೆ ಆಯ್ತು?
ತುಮಕೂರಲ್ಲಿ ಸರ್ ಇಬ್ರು ಸಚಿವರು ಇದ್ದೀರಿ, ತಮ್ಮ ಕ್ಷೇತ್ರದಲ್ಲೂ ಕೂಡ ಲೀಡ್ ತಗೊಳಕ್ಕಾಗ್ಲಿಲ್ಲ.
ನಮ್ಮ ಲೆಕ್ಕಾಚಾರನೂ ಉಲ್ಟಾ ಆಗಿದೆ. ನಾವು ನೂರಕ್ಕೆ ನೂರು ನಾವು ಗೆದ್ದಿತೇವೆ ಅನ್ನೋ ವಿಶ್ವಾಸ ನಮಗಿತ್ತು. ತುಮಕೂರಿನಲ್ಲಿ ಗೆದ್ದೇ ಗೆದ್ದಿತೀವಿ, ಮುದ್ದಹನುಮೇಗೌಡರು ಗೆದ್ದೇ ಗೆದ್ದಿತಾರೆ ಎನ್ನುವಂಥ ವಿಶ್ವಾಸ ನಮಗಿತ್ತು. ಆದರೆ ನಮ್ಮ ಲೆಕ್ಕಾಚಾರ ಸ್ವಲ್ಪ ಏರ್ಪೇರಾಗಿದೆ. ಅದಕ್ಕೆ ಮಾನ್ಯ ರಾಜಣ್ಣವರು ನಾನು ಇಬ್ಬರೂ ಕೂಡ ನಮ್ಮ ಪಕ್ಷದ ಮುಖಂಡರುಗಳಿಗೆ ನಮ್ಮ ನಾವು ಎಕ್ಸ್ಪ್ಲನೇಷನ್ ಕೊಡಬೇಕಾಗತ್ತೆ, ಕೊಡ್ತೇವೆ.
ಸರ್, ಸೋಮಣ್ಣ ಹೇಳ್ತಾ ಇದ್ರು ಮೈತ್ರಿ ಕಾರಣ ಆಯ್ತು ತುಮಕೂರಲ್ಲಿ ಗೆಲ್ಲಿಕ್ಕೆ ನಾವು ಅಂತ.
ಅಲ್ಲ, ನೀವು ಬೇರೆ ಪಕ್ಷದ.
ಮೈತ್ರಿ ತುಂಬಾ ಕ್ಷೇತ್ರಗಳಲ್ಲಿ ಡ್ಯಾಮೇಜ್ ಮಾಡಿದೆ ಸರ್ ಕಾಂಗ್ರೆಸ್ಗೆ.
ಅಲ್ಲ, ಮೈತ್ರಿ ಈ ಬಾರಿ ಕೆಲಸ ಮಾಡಿದೆ. ಯಾಕೆಂದರೆ ನಮ್ಮ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಜೊತೆ ಅವ್ರು ಮೈತ್ರಿ ಮಾಡ್ಕೊಂಡಿದ್ರು, ಆವಾಗ ಕೆಲಸ ಆಗಲಿಲ್ಲ ನಮಗೆ. ಆದರೆ ಈ ಬಾರಿ ಮೈತ್ರಿ ಕೆಲಸ ಮಾಡಿದೆ. ಹಳೆ ವಿಶೇಷವಾಗಿ ಹಳೆ ಮೈಸೂರಿನಲ್ಲಿ ಅಂದರೆ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದೆ. ನಮ್ಮ ಲ್ಯಾ ನಮ್ಮ ಕ್ಯಾಲ್ಕುಲೇಷನ್ಸ್ ಬೇರೆಯೇ ಇತ್ತು. ಕೆಲಸ ಮಾಡೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ದು, ಮೈತ್ರಿ ಕೆಲಸ ಮಾಡೋದಿಲ್ಲ ಅಂಥೇಳಿ ನಾವು ಅಂದ್ಕೊಂಡಿದ್ದು. ನಮ್ಮ ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಅದು ಆಗೋದೇ ಇಲ್ಲ ಅಂಥೇಳಿ ನಾವು ಅಂದ್ಕೊಂಡಿದ್ದು. ಅದು ಆಗಿದೆ, ಈಗ ಭಾಳ ಭಾಳ ಜೋರಾಗೇ ಆಗಿದೆ.